ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ಮೋಸ್ಟ್ಲಿ ಅವರ ಹೆಸರು ಕಮೆಂಟ್ ಸೆಕ್ಷನ್ ಅಲ್ಲಿ ಇತ್ತು, ಅದ್ರ ಇನಿಷಿಯಲ್ ಕಾಣ್ತಾ ಇದೆ, ಸ್ಕ್ರೀನ್ ಶಾಟ್ ಮಾಡಿಟ್ಟಿದ್ರು. ಆ ಒಂದು ಕಮೆಂಟ್ನ ವಿಷಯ ಏನು ಅಂತ ನೋಡೋದಾದ್ರೆ, ಈಗ ಫೋನಲ್ಲಿ ಎಷ್ಟೆಷ್ಟೋ ಯೂಟ್ಯೂಬ್ ಚಾನೆಲ್ಗಳಲ್ಲಾಗಿರ್ಬೋದು ಅಥವಾ ಚಿತ್ರಗಳಲ್ಲಾಗಿರ್ಬೋದು, ಚಲನಚಿತ್ರಗಳು ಆಗಿರ್ಬೋದು ಅಥವಾ ಇನ್ನಿತ್ತ ಇನ್ನಿತ್ಯಾದಿ ಕಡೆ ಆಗಿರ್ಬೋದು, ಈಗ ಟೇಪ್ ರೆಕಾರ್ಡರ್ ಅಂತ ಇರುತ್ತೆ, ಲ್ಯಾಪ್ಟಾಪ್ ಮೂಲಕನೋ ಕಂಪ್ಯೂಟರ್ ಮೂಲಕನೋ ಏನು, ಅಲ್ಲಿ ಸ್ತೋತ್ರಗಳು ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ. ಭಗವಂತನಿಗೆ ಸಂಬಂಧಪಟ್ಟಂತ ಸ್ತೋತ್ರಗಳು ಲಭ್ಯವಾಗುತ್ತೆ. ಇದನ್ನು ನಾವು ಮನೆಯಲ್ಲಿ ಹಾಕೋದ್ರಿಂದ, ಈಗ ಅಲ್ಲಿರ್ತಕ್ಕಂಥ ಕಮೆಂಟ್ ಏನು, ನನಗೆ ಇಂಥ ಒಂದು ಸಮಸ್ಯೆ ಇದೆ ಧೂಮಾವತಿಗೆ ಸಂಬಂಧಪಟ್ಟಂತೆ. ಧೂಮಾವತಿ ಯಾರು ಅಂತ ನೀವು ಕೇಳೋದಾದ್ರೆ, ಹತ್ತು ದಶಮಹಾಕಾಳಿಯರಲ್ಲಿ ಹತ್ತು ದಶಮಹಾಕಾಳಿಯರಲ್ಲಿ ಧೂಮಾವತಿ ತಾಯಿಯು ಕೂಡ ಒಂದು. ಈಗ ನನಗೆ ಜೀವನದಲ್ಲಿ ಯಾವುದೋ ಒಂದು ಕಷ್ಟ ಇದೆ, ಅದರ ನಿವಾರಣೆಗೋಸ್ಕರ ನಾನು ಧೂಮಾವತಿ ತಾಯಿಗೆ ಸಂಬಂಧಪಟ್ಟಂತೆ ಇಲ್ಲಿ ಸ್ತೋತ್ರ ಮಂತ್ರ ಜಪವನ್ನ, ಮಂತ್ರ ಜಪ ಅಲ್ಲ, ಮಂತ್ರವನ್ನ ನಾನು ಫೋನಲ್ಲಿ ಕೇಳಿಸ್ತೇನೆ, ಮನೆಯಲ್ಲಿ ಹಾಕ್ತೇನೆ, ಪ್ಲೇ ಮಾಡ್ತೇನೆ ಅಂತ. ಇದರಿಂದ ಶುಭವಾಗತ್ತಾ ಅಶುಭವಾಗತ್ತಾ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿರೋದು. ಈಗ ಎಷ್ಟೋ ಜನ ಸ್ತೋತ್ರ ಇತ್ಯಾದಿ ಇದೆಲ್ಲ ಹಾಕ್ತಾರೆ ಮನೆಯಲ್ಲಿ, ದೇವಿ ಮಹಾತ್ಮೆ ಪಾರಾಯಣ. ನಾನು ಈ ಚಾನಲಲ್ಲಿ ದೇವಿ ಮಹಾತ್ಮೆ ಮಾಡಿದೆ, ಆಗ ಗೊತ್ತಿಲ್ಲದೆ ನನಗೆ ಗೂಗಲಿಂದ ಫೋಟೋಗಳು ತಗೋಬಿಟ್ಟಿದ್ದೆ. ಅದೆಲ್ಲ ಕಾಪಿರೈಟ್ ಬರುತ್ತೆ ಅಂತ ಗೊತ್ತಿಲ್ಲ ಆಗ ನನಗೆ, ಹೇಗೆ ಇಟ್ಟಿದ್ದಾರೆ ಅಂತ ಅದು ವಿಶ್ಲೇಷಣೆ ಅಷ್ಟೊಂದು ಮಾಡಲಿಲ್ಲ, ಫೋಟೋ ಇತ್ತು ಅಂತ ತಗೊಂಡು ಹಾಕಿದ್ದೆ. ಅದೆಲ್ಲ ಕಾಪಿರೈಟು ಇನ್ನೊಬ್ರು ಹಕ್ಕು ಅಂತ ಯಾವಾಗ ಗೊತ್ತಾಯ್ತು ಆಗ ದೇವಿ ಮಹಾತ್ಮೆ ತೆಗೆದೆ. ಆಗ ದೇವಿ ಮಹಾತ್ಮೆನ ಅಷ್ಟೇ ಕೆಲ ಸಮಯಕ್ಕೆ ಸಾವಿರಾರು ಗಟ್ಟಲೆ ಜನ ನೋಡಿದ್ರು ದೇವಿ ಮಹಾತ್ಮೆಯನ್ನ. ಅಂದ್ರೆ ಮನೆಯಲ್ಲೆಲ್ಲ ಪ್ಲೇ ಮಾಡಿದ್ದಾರೆ, ದೇವಿ ಮಹಾತ್ಮೆಯನ್ನ ಪ್ಲೇ ಮಾಡಿದ್ದಾರೆ ಮನೆಯಲ್ಲಿ ಅಂತ ಅರ್ಥ. ಈಗ ಎಷ್ಟೋ ಜನ ಸ್ತೋತ್ರಗಳೆಲ್ಲವನ್ನೂ ಕೂಡ ಮನೆಯಲ್ಲಿ ಪ್ಲೇ ಮಾಡ್ತಾರೆ. ಈಗ ಅವರೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಈ ಒಂದು ವಿಡಿಯೋ ವಿಚಾರ. ನಾನೇ ಯಾವ್ಯಾವ್ದು ವಿಡಿಯೋದಲ್ಲಿ ಹೇಳಿದ್ದೇನೆ, ನಿಮ್ಗೆ ಕನಿಷ್ಠ ಪಕ್ಷ ನಿಮ್ಗೆ ಸ್ತೋತ್ರ ಹೇಳಲಿಕ್ಕಾಗ್ಲಿಲ್ಲ, ಮಂತ್ರ ಹೇಳಲಿಕ್ಕಾಗ್ಲಿಲ್ಲ, ನಿಮ್ಗೆ ಓದೋದಕ್ ಬರೋದಿಲ್ಲ, ಬರೆಯೋದಕ್ ಬರೋದಿಲ್ಲ, ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಮನೆಯಲ್ಲಿ ನೀವು ಅವಶ್ಯವಾಗಿ ಸ್ತೋತ್ರಗಳನ್ನ ಪ್ಲೇ ಮಾಡ್ಬೋದು ಅಂತ. ಆದ್ರೆ ಕೆಲವು ರಿಸ್ಟ್ರಿಕ್ಷನ್ಸ್ ಹಾಕಿದ್ದೇನೆ, ವಿವರವಾಗೂ ಕೂಡ ಹೇಳಿದ್ದೇನೆ, ನಿಂತಿಂಥದ್ದು ಕಾರ್ಯ ಮಾಡ್ಬೇಕು, ಇದು ಮಾಡ್ಬಾರ್ದು ಅಂತ. ಈಗ ಇವ್ರು ಕೇಳ್ತಿರ್ತಕ್ಕಂಥದ್ದೇನು, ದಶಮಹಾಕಾಳಿ, ಅದರಲ್ಲಿ ಧೂಮಾವತಿ ತಾಯಿಗೆ ಸಂಬಂಧಪಟ್ಟಂತೆ. ಧೂಮಾವತಿ ತಾಯಿ ಏನು, ಒಳ್ಳೇದು ಕೆಟ್ಟದ್ದು ಯಾವುದು ನೋಡಲ್ಲ, ಬಿರುಗಾಳಿ ಬಂದ್ರೆ ಎಲ್ಲವನ್ನೂ ಕೂಡ ಕೊಚ್ಕೊಂಡು ಹೇಗೆ ಹೋಗುತ್ತೋ ಹಾಗೆ ತಾಯಿ ಎದುರಿಗೆ ಬಂದಂಥವ್ರು ಯಾರೂ ಉಳಿಯೋದಿಲ್ಲ, ಎಲ್ಲ ಸ್ವಾಹ.
ಧೂಮಾವತಿ ತಾಯಿಯ ಮಂತ್ರ ಒಂದು ನೀವು ಮನೆಯಲ್ಲಿ ಹಾಕ್ತಾ ಇದ್ರೆ ಅವಶ್ಯಕವಾಗಿ ಅದರಲ್ಲಿ ದಶಮಹಾಕಾಳಿ ಅಂದ್ರೆ ವಿಶೇಷವಾದಂತಹ ಶಕ್ತಿ, ಲೋಕದ ಉತ್ಕೃಷ್ಟ ಶಕ್ತಿ. ಆ ಶಕ್ತಿಗೆ ಸಂಬಂಧಪಟ್ಟಂತೆ ತಾಯಿಗೆ ಸಂಬಂಧಪಟ್ಟಂತೆ ಆಚರಣೆ ಮಾಡ್ಬೇಕಂದ್ರೆ ಕಾಡಿಗೆ ಹೋಗ್ತಾರೆ. ಅದು ಗೃಹಸ್ಥದಲ್ಲಿ ಇದ್ಕೊಂಡು ಈ ರೀತಿಯಾಗಿ ಅದನ್ನ ಆಚರಣೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಸಿದ್ಧಿ ಶಕ್ತಿ ಇತ್ಯಾದಿ ಆಚರಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅವರಿಗೆ ಭಯ ಆಗಿರ್ಬೇಕು, ನಾನು ಧೂಮಾವತಿ ತಾಯಿಗೆ ಸಂಬಂಧಪಟ್ಟಂತೆ ಸ್ತೋತ್ರವನ್ನ ಮನೇಲಿ ಹಾಕ್ತೇನೆ, ಏನ್ ಮಾಡೋದು, ಒಂದು ಕಷ್ಟದ ನಿವಾರಣೆಗೋಸ್ಕರ. ನೀವು ಹಾಕಬಹುದು, ಆ ರೀತಿಯಾಗಿ ಏನು ಅಡಚಣೆ ಬಾಧೆ ಆಗೋದಿಲ್ಲ. ಆದರೆ ನಿಮ್ಮ ಮನೆಯಲ್ಲಿ ಯಾವುದೇ ಜೀವಕ್ಕೆ ಹಾನಿ ಮಾಡಬಾರ್ದು. ಮಾಂಸಾಹಾರಕ್ಕಾಗಿ ಸೇವನೆಗೋಸ್ಕರ ಪ್ರಾಣಿಗಳಿಗೆ ಜೀ ಹಿಂಸೆ ಕೊಡ್ತಕ್ಕಂಥದ್ದು ಅಂದ್ರೆ ಜೀವ ಹೋಗುತ್ತೆ, ಅದು ತಿನ್ನೋದಕ್ಕೆ ಅದು ತೆಗ್ದ ಅದನ್ನು ಸಾಯಿಸ್ತಾ ಇದ್ ಮಾಡ್ತಾ ಆ ರೀತಿಯಾಗಿ ಆಗ್ಬಾರ್ದು. ಯಾವಕ್ಕೆ ಜೀವಕ್ಕೆ ತೊಂದರೆ ಆಗ್ಬಾರ್ದು. ಮತ್ತು ಮನೆಯಲ್ಲಿ ಹೆಣ್ಮಕ್ಳು ಪೀರಿಯಡ್ ಆಗ್ತಕ್ಕಂಥದ್ದು ಈ ರೀತಿಯಾಗಿ ಆಗ್ಬಾರ್ದು. ಮತ್ತೆ ಯಾರು ಸ್ತ್ರೀ ಇರ್ತಾರೆ, ಪುರುಷ ಇರ್ತಾರೆ, ಅವರು ಪರರ ಸಂಘ, ಪರಪುರುಷನ ಸಂಘ, ಪರ ಸ್ತ್ರೀಯ ಸಂಘ, ಈ ತರ ಸಂಘ ಮಾಡ್ತಕ್ಕಂಥ ಮನೆಯವರಾಗಿರ್ಬಾರ್ದು. ಮತ್ತು ಆ ಥರ ಏನು ಆಚರಣೆಯನ್ನ ಮಾಡ್ತಾ ಇರ್ತಾರೆ ಅವರು ಸ್ನೇಹಿತ ವರ್ಗದಲ್ಲೋ ಸಂಬಂಧಿಕರ ವರ್ಗದಲ್ಲೋ ಅಥವಾ ಪರಿಚಯ ವರ್ಗದವರು ಇರ್ತಾರ, ಅವರನ್ನ ತಂದು ನೀವು ಮನೆಯಲ್ಲಿ ಕೂರ್ಸ್ಕೋಬಾರ್ದು. ಮತ್ತು ಆ ರೀತಿಯಾದಂಥ ಮನೆಗಳಲ್ಲೇ ಏನಾದ್ರೂ ಕೆಟ್ಟ ಆಚರಣೆಗಳೇನಾದ್ರೂ ಮಾಡ್ತಕ್ಕಂಥದ್ದಿದ್ದಂತಹ ಪಕ್ಷದಲ್ಲಿ ಆ ಮನೆಗಳಲ್ಲಿ ಇಂತಹ ಶಕ್ತಿಯುತ ಮಂತ್ರ ಇತ್ಯಾದಿ ಹಾಕ್ಲಿಕ್ಕೆ ಬರೋದಿಲ್ಲ. ನಂತರದಲ್ಲಿ ವ್ಯಸನಿಗಳು, ಡ್ರಿಂಕ್ಸ್ ಮಾಡ್ತಕ್ಕಂಥದ್ದು, ಕೆಟ್ಟ ಕೆಟ್ಟ ಚಟಗಳನ್ನ ಮಾಡ್ತಕ್ಕಂಥದ್ದು, ಅದರಿಂದ ಏನಾಗೋದಿಲ್ಲ. ಏನು ಡ್ರಿಂಕ್ಸ್ ಮಾಡಿದ್ರು ಏನಾಗೋದಿಲ್ಲ, ಅದು ಒಂದು ಪಾನೀಯನೇ ಅಲ್ವ. ಸ್ಮೋಕ್ ಮಾಡಿದ್ರು ಏನೂ ಆಗೋದಿಲ್ಲ, ಅದೊಂದು ದೇವ್ರ ಸೃಷ್ಟಿ ಮಾಡೋದೇ ಅಲ್ವ. ಖಂಡಿತ ಇದ್ರಲ್ಲಿ ಏನು ಎರಡನೇ ವ್ಯತ್ಯಾಸ ಇಲ್ಲ, ಅದ್ರಲ್ಲಿ ಏನೂ ಆಗೋದಿಲ್ಲ. ನೀವು ಸ್ಮೋಕ್ ಮಾಡಿದ್ರು ಶರೀರ ಹಾಳಾಗೋದೇ ನಿಮ್ದು, ಡ್ರಿಂಕ್ಸ್ ಕುಡಿದ್ರು ಹೆಚ್ಚು ಹೆವಿ ಆದ್ರೆ ಹಾಳಾಗೋದೇ ಶರೀರ. ಆದರೆ ಈ ಭೂಮಂಡಲದಲ್ಲಿ ಒಂದು ಸ್ಥಿತಿ ಇದೆ, ಆಕರ್ಷಣ ಸಿದ್ಧಾಂತ ಅಂತ, ಅಟ್ರಾಕ್ಟಿವ್ ಥಿಯರಿ. ಇಲ್ಲಿ ನೀವು ಯಾವುದನ್ನು ಸೇವನೆ ಮಾಡ್ತೀರಿ ಅದಕ್ಕೆ ಇಷ್ಟವಾದಂತಹ, ಅದಕ್ಕೆ ಮ್ಯಾಚಿಂಗ್ ಆಗ್ತಕ್ಕಂಥ ಎನರ್ಜಿ ಬಂದು ನಿಮ್ಮ ದೇಹದಲ್ಲಿ ಸೇರ್ಕೋತಾವ, ಅದೇ ಸಮಸ್ಯೆ. ಅದಕ್ಕೋಸ್ಕರ ಮಂತ್ರ ಜಪ ತಪ ಪೂಜೆಗಳನ್ನು ಮಾಡ್ಬೇಕಾದ್ರೆ ಅಥವಾ ಸಾಧನೆ ಮಾಡ್ಬೇಕಾದ್ರೆ ಡ್ರಿಂಕ್ಸು ಇತ್ಯಾದಿ ಇದರ ಸೇವನೆಯನ್ನು ಮಾಡಬೇಡಿ ಅಂತ ಹೇಳು. ಯಾಕೆಂದ್ರೆ ಅಟ್ರಾಕ್ಟ್ ಆಗ್ತಾವ ನಿಮ್ಗೆ. ಆ ದೂಷಿತ ಸ್ಥಿತಿ ಬಂದಾಗ ಏನಾಗುತ್ತೆ, ಮನೆಯಲ್ಲಿ ದೂಷಿತವಾಗಿ ಇರ್ತಕ್ಕಂಥ ಆತ್ಮಗಳಿಗೆ ಭಗವಂತನ ನಾಮಾವಳಿಯನ್ನ ಕೇಳೋದಕ್ಕೆ ಭಗವಂತನೇ ಅವಕಾಶ ಮಾಡ್ಕೊಡಲ್ಲ. ಭಗವಂತನ ಸಂತಾನನೇ ಹೌದು ಅವರೆಲ್ಲ, ಆದ್ರೆ ತಪ್ಪು ಮಾಡ್ಕೊಂಡಿರ್ತಾರೆ, ಇನ್ನೊಬ್ರಿಗೆ ತೊಂದರೆ ಕೊಟ್ಟಿರ್ತಾರೆ, ಇನ್ನೊಬ್ರಿಗೆ ಹಾನಿ ಮಾಡಿರ್ತಾರೆ, ಬಾಧೆ ಮಾಡಿರ್ತಾರೆ. ಅದಕ್ಕೋಸ್ಕರ ಭಗವಂತನ ಹೆಸರು ಕೇಳೋದಕ್ಕೂ ಅವಕಾಶ ಕೊಡಲ್ಲ. ಆಗ ನೀವೇನ್ ಮಾಡ್ತೀರಿ, ಮನೆಯಲ್ಲಿ ಸ್ತೋತ್ರವನ್ನೇ ಪ್ಲೇ ಮಾಡ್ಬಿಡ್ತೀರಿ.
ಆ ದೂಷಿತ ಸ್ಥಿತಿ ಆಚರಣೆಯನ್ನು ಮಾಡ್ಕೊಂಡು ಡ್ರಿಂಕ್ಸ್ ಮಾಡೋದು ತಪ್ಪಲ್ಲ, ಸ್ಮೋಕ್ ಮಾಡೋದು ತಪ್ಪಲ್ಲ, ಆದ್ರೆ ಮ್ಯಾಚಿಂಗ್ ಆಗ್ತಕ್ಕಂಥ ಎನರ್ಜಿಗಳು ಬಂದು ಅವ್ರ ದೇಹ ಜೀವನ ಸೇರ್ಕೋತಾವ. ಆಗೇನಾಗತ್ತೆ, ಯಾವ ಆತ್ಮಗಳಿಗೆ ಭಗವಂತನ ನಾಮಾವಳಿಯ ಕೇಳ್ತಕ್ಕಂತಹ ಪುಣ್ಯವೂ ಕೂಡ ಪ್ರಾಪ್ತಿ ಇರೋದಿಲ್ಲ. ಆ ಸ್ತೋತ್ರ, ಮಂತ್ರ, ಜಪ, ಕತೆ, ವಚನ ಇತ್ಯಾದಿಗಳನ್ನ ಕಿವಿಯಲ್ಲಿ ಶ್ರವಣ ಮಾಡೋದಕ್ಕೂ ಕೂಡ ಅವಕಾಶ ಇರೋದಿಲ್ಲ, ಕೊಡೋದಿಲ್ಲ. ಆಗ ಅವುಗಳು ಬಂದು ದೇಹದ ಮೂಲಕ ಇನ್ನೊಂದು ದೇಹದ ಮೂಲಕ ಬಂದು ಕೇಳ್ತಾವೆ, ತಿಳ್ಕೋತಾವೆ. ಅದರಿಂದ ನೀವು ಗಮನಿಸಿ, ಹತ್ತು ಜನರಿಗೆ ಚಳಿ ಆಗಲಿ ಬಿಡಲಿ, ಒಂದು ಜಾಗದಲ್ಲಿ ಬೆಂಕಿಯನ್ನ ಹಾಕಿದ್ದಾರೆ ಅಂತ ಇಟ್ಕೊಳ್ಳಿ, ಒಣಗಿದ ಕಟ್ಟಿಗೆಯನ್ನ ಹಾಕಿ ಬೆಂಕಿ ಹಾಕಿದ್ದಾರೆ ಅಂತ ಇಟ್ಕೊಳ್ಳಿ, ಹತ್ತಾರು ಜನಕ್ಕೆ ಅವರಿಗೆ ಚಳಿ ಆಗ್ಲಿ ಆಗದೆ ಇರ್ಲಿ, ಚಳಿ ಆಗ್ತಿದ್ದವರಿಗೆ ಹಿತವಾಗುತ್ತೆ, ಚಳಿ ಆಗದಿದ್ದವ್ರಿಗೆ ಏನಾಗುತ್ತೆ, ಅದು ಬಿಸಿ ಆಗುತ್ತೆ. ಅಂದ್ರೆ ಶಾಖ ತನ್ನ ಕಾರ್ಯವನ್ನ ಮಾಡಿಯೇ ಮಾಡುತ್ತೆ. ಅದಕ್ಕೋಸ್ಕರ ಭಗವಂತ ನಿರ್ಬಂಧ ಮಾಡ್ತಾನೆ. ಯಾವ ಮನುಷ್ಯ ಇರ್ತಾನೆ, ಯಾವ ಆತ್ಮ ಇರ್ತಾನೆ ಅಂತ ಸಂದರ್ಭದಲ್ಲಿ ಮಂತ್ರದ ಈ ಒಂದು ಶಕ್ತಿ ಉಚ್ಚಾರಣೆ ಆದಾಗ ಅವುಗಳು ಕೂಡ ಕದ್ದು ಬಿಡ್ತಾವೆ. ಅವುಗಳಿಗೆ ಏನು ಭಾಗ್ಯದಲ್ಲಿ ಇಲ್ಲ, ಅವಳು ಅವುಗಳ ಯೋಗದಲ್ಲಿ ಏನಿಲ್ಲ, ಆತ್ಮಗಳ ಯೋಗದಲ್ಲಿ ಏನಿಲ್ಲ, ಅದು ಪರೋಕ್ಷವಾಗಿ ನಿಮ್ಮ ಕಡೆಯಿಂದ ಸಿಗ್ತಾ ಇರುತ್ತೆ. ಅದಕ್ಕೇನ್ ಮಾಡ್ ಆಗೇನಾಗುತ್ತೆ ನೋಡು, ಮೇಲ್ಸ್ಥಿತಿಗೆ ನಿನಗೆ ಗೊತ್ತಿಲ್ಲ, ಆದ್ರೆ ಆತ್ಮಗಳಾದ್ರೂ ಕೂಡ ಅವು ನನ್ನ ಸಂತಾನನಾದ್ರೂ ತಪ್ಪು ಮಾಡಿದಾರೆ, ಅವರು ನಾವು ಸುಧಾರಿಸ್ಕೋಬೇಕು, ತಿದ್ಕೋಬೇಕು. ಅದರಿಂದಾಗಿ ನನ್ನ ಬಗ್ಗೆ, ನನ್ನ ವಾಣಿಯ ಬಗ್ಗೆ, ನನ್ನ ಮಾತಿನ ಬಗ್ಗೆ, ನನ್ನ ಎನರ್ಜಿ ಬಗ್ಗೆ, ನನ್ನ ಬಗ್ಗೆ ಯಾವುದು ಕೂಡ ಅವರು ಅವರಲ್ಲಿ ಅವ್ರು ಸುಧಾರಣೆ ಮಾಡ್ಕೊಳ್ಳೋವರೆಗೂ ಅವ್ರಿಗೆ ಗೊತ್ತಾಗ್ಬಾರ್ದು ಅಂತ ಅಲಿಖಿತ ನಿಯಮ ಇದೆ. ಮನುಷ್ಯರಿಗೆ ಗೊತ್ತಿರೋದಿಲ್ಲ, ಆದ್ರೆ ಜೀವಾತ್ಮಕ್ಕೆ ಗೊತ್ತಿರುತ್ತೆ ಒಳಗಡೆ ಇರ್ತಕ್ಕಂಥದ್ದು. ಅದೇನೇನು ಗೊತ್ತಿಲ್ಲ ಅಂತಿಲ್ಲ, ಇಡೀ ಲೋಕದಲ್ಲಿರೋರಿಗೆ ಎಲ್ಲರಿಗೂ ಗೊತ್ತು ನಾವೆಲ್ಲ ಒಂದೇ ಬುಡ ಅಂತ. ಎಲ್ಲ ಆತ್ಮಗಳಿಗೂ ಗೊತ್ತು, ಯಾರಿಗೂ ಗೊತ್ತಿಲ್ಲ ಅಂತಿಲ್ಲ. ಆದ್ರೆ ಅಷ್ಟೊಂದು ದರ್ಬಾರು, ಅಷ್ಟೊಂದು ಅಸಡ್ಡೆ. ಹೀಗೆ ಈ ತರದ ಕಾರ್ಯಾವಳಿಗಳು ಯಾರ ಮನೆಯಲ್ಲಿ ಆಗ್ತಾವೆ, ಆಗ ಭಗವಂತನ ಅಲಿಖಿತ ನಿಯಮಗಳ ಉಲ್ಲಂಘನೆ ಆಗತ್ತೆ. ಆ ಅಲಿಖಿತ ನಿಯಮಗಳ ಉಲ್ಲಂಘನೆಯನ್ನ ಮಾಡ್ಲಿಕ್ಕೆ ಭಗವಂತ ಬಿಡೋದಿಲ್ಲ, ಆಗ ನಿಮ್ಮ ಮೇಲೆ ಕೋಪಗೊಳ್ತಾರೆ. ಇದು ವಿಷಯ ಅಷ್ಟೇ. ಸ್ತೋತ್ರ, ಪಠನೆ, ಮಂತ್ರ, ಜಪ ಪ್ರತಿಯೊಬ್ಬ ಮನುಷ್ಯನು ಮಾಡ್ಬೋದು, ಎಲ್ಲರಿಗೂ ಹಕ್ಕಿದೆ. ಆದ್ರೆ ಕೆಲ ನಿಯಮಗಳನ್ನ ಅನುಸರಿಸ್ತಕ್ಕಂಥದ್ದು ಅಗತ್ಯ. ಇದನ್ನೇನಂತಾರೆ, ಓಹೋ ಹೋ ದೇವ್ರು ಅವ್ರಿಗೆ ಮಾತ್ರ, ಬ್ರಾಹ್ಮಣರಿಗೆ ಮಾತ್ರ ಸಂತಾನ, ಇನ್ನೇನ ಮತ್ತೆ ಎಲ್ಲ ಕಡೆ ದೇವ್ರ ಮಕ್ಳು ಅಂತಾರೆ, ಯಾಕಿಲ್ಲ ಅಂತ. ಇದು ವಿಷಯಗಳಿರುತ್ತೆ. ಈ ಅಲಿಖಿತ ಜ್ಞಾನ ಗೊತ್ತಿಲ್ಲದೆ, ಅಲಿಖಿತ ವಿಷಯಗಳು ಗೊತ್ತಿಲ್ಲದೆ ದೇವರನ್ನ ದೂಷಿಸ್ತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ಮನುಷ್ಯರಾದ್ರೂ ಅಷ್ಟೇ, ಎಲ್ಲರೂ ಒಂದೇ ಸಮ ಇಲ್ಲ. ಎಲ್ಲರಿಗೂ ಹಣನೂ ಇದೆ, ಹಣ ಇಲ್ದೇನೂ ಇದೆ, ಅನುಕೂಲನೂ ಇದೆ, ಅನನುಕೂಲನೂ ಇದೆ. ಇದಕ್ಕೆ ಕಾರಣಗಳ ಕರ್ಮಗಳು, ಕರ್ಮ ಫಲಗಳು. ಹಾಗಾಗಿ ಭಗವಂತನ ದೂಷಿಸೋದಕ್ಕೆ ಒಂದು ಪ್ರಶ್ನೆಯಲ್ಲಿ ಒಂದಿಷ್ಟು ಏನು ಇಟ್ಟೇ ಇಲ್ಲ. ಯಾವಾಗ ಗೊತ್ತಾಗುತ್ತೆ ಆಗ ನಮ್ಗೆ ಗೊತ್ತಾಗುತ್ತೆ, ಯಾವಾಗ ಗೊತ್ತಾಗೋದಿಲ್ಲ ಆಗ ಅಜ್ಞಾನದಲ್ಲಿ ಇರ್ತೇವೆ. ಅದು ವಿಷಯ. ಹೀಗೆ ಯಾರು ಧೂಮಾವತಿ ಮಂತ್ರ ಇತ್ಯಾದಿ ನೀವೇನ್ ಮನೆಯಲ್ಲಿ ಹಾಕ್ತಾ ಇದ್ದೀರಾ ನಿಮ್ಮ ಸಮಸ್ಯೆಗಳ ನಿವಾರಣೆಗೆ, ಈಗ ನಾನು ಹೇಳಿದಂಥ ವಿಷಯಗಳ ಪಾಲನೆಯನ್ನ ನೀವು ಮಾಡ್ತಾ ಇದ್ರೆ ಅವಶ್ಯವಾಗಿ. ಮತ್ತೆ ಇನ್ನೊಂದು, ಪ್ರಾಣಿ ಪಕ್ಷಿಗಳಿದ್ದಂತಹ ಪಕ್ಷದಲ್ಲಿ ಅವು ಹಸುವಿನಿಂದ ಇರಬಾರ್ದು. ನಿಮ್ಮನ್ನು ಆಶ್ರಯಿಸಿದವರು ಯಾರು ಅನ್ನ ಆಹಾರ ಇಲ್ಲದೆ ಇರಬಾರ್ದು. ಮತ್ತೆ ಅಲ್ಲಿ ಮನೆಯಲ್ಲಿ ಕಣ್ಣೀರು ಹಾಕಬಾರ್ದು, ಮತ್ತು ಮನೆಯಲ್ಲಿ ಜಗಳ ಆಡಬಾರ್ದು. ಮನೆಯಲ್ಲಿ ಶುದ್ಧಾಚರಣೆ ಇರಬೇಕು, ಮತ್ತು ಶಾಂತಿ ಇರಬೇಕು, ಭಕ್ತಿ ಪೂಜೆ ಕೈಂಕರ್ಯಗಳು ನಡೆಯಬೇಕು. ಆಗಿದ್ದಂತಹ ಪಕ್ಷದಲ್ಲಿ ಧೂಮಾವತಿ ತಾಯಿಗೆ ಸಂಬಂಧಪಟ್ಟಂತೆ ಅಥವಾ ದಶಮಹಾಕಾಳಿಯರಿಗೆ ತಾಯಿಗೆ ಯಾವುದೇ ರೂಪಕ್ಕೆ ಸಂಬಂಧಪಟ್ಟಂತೆ ನೀವು ಮನೆಯಲ್ಲಿ ಅವಶ್ಯವಾಗಿ ಸ್ತೋತ್ರಗಳನ್ನು ಪಠನೆ ಮಾಡಿ ಅದರ ಫಲವನ್ನು ನೀವು ಪಡೆಯಬಹುದು. ಅವಶ್ಯವಾಗಿ ನಿಮಗೆ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ಆ ಮಂತ್ರದ ಪಠನೆ ಊರ್ಜೆ ಎಂಬತಕ್ಕಂಥದ್ದೇನಿದೆ ಅದು ಅವಶ್ಯವಾಗಿ ಸಕಾರಾತ್ಮಕ ಕಾರ್ಯವನ್ನು ಮಾಡುತ್ತೆ. ಆ ತಾಯಿಯ ಹೆಸರನ್ನ ಕೇಳ್ತಾ ಇದ್ರೆ ಶಬ್ದ ಎಲ್ಲ ಕೂಡ ಎನರ್ಜಿ. ನಾವು ಈ ಈ ದೇಹ ಅಲ್ಲ, ನಾವೆಲ್ಲ ಎನರ್ಜಿ. ಹಾಗಾಗಿ ತಾಯಿಯ ಶಬ್ದ ಎನರ್ಜಿ ಹೋಗಿ ನಕಾರಾತ್ಮಕ ಎನರ್ಜಿಗಳು ಯಾರು ತನ್ನನ್ನು ತಾನು ತಪ್ಪು ಮಾಡ್ಕೊಂಡು ಸಿಲ್ಕೊಂಡಿರ್ತಾರೆ, ಬದಲಾವಣೆಗೆ ಪ್ರಯತ್ನ ಮಾಡಲ್ಲ, ಸುಮ್ಮನೆ ಕೂತಿರ್ತಾರೆ. ಅವ್ರಿಗೆ ಹೋಗಿ ಹೊಡಿ ಹೊಡೆದ ಹಾಗಾಗತ್ತೆ. ಈಗ ತೆಳುವಾಗಿ ಒಂದ್ ಇಂಚ್ ಇರ್ತಕ್ಕಂತಹ ತಂತಿ ಎರಡು ಇಂಚ್ ಇರ್ತಕ್ಕಂಥ ತಂತಿಯ ಏಟನ್ನು ತಡ್ಕೊಳ್ಳುತ್ತಾ? ಆಗೋದಿಲ್ಲ. ಹಾಗೆ ಎನರ್ಜಿಗಳ ಕೆಲಸ. ಆಗೇನಾಗುತ್ತೆ, ಆ ತಾಯಿಯ ಸಕಾರಾತ್ಮಕ ವೇವ್ಸ್ ನಕಾರಾತ್ಮಕತೆಯನ್ನು ಓಡಿಸ್ತಕ್ಕಂಥದ್ದಾಗುತ್ತೆ. ಪದಗಳು ಏನಂದ್ರೆ ಸೃಷ್ಟಿಯಲ್ಲಿ ಇರ್ತಕ್ಕಂಥ ಶಬ್ದ, ಶಬ್ದವೇ ಎನರ್ಜಿ, ಎನರ್ಜಿಯೇ ಶಬ್ದ, ಭಗವಂತನು ಎನರ್ಜಿ. ಹಾಗಾಗಿ ಎಲ್ಲವೂ ಒಂದಕ್ಕೊಂದು ಕನೆಕ್ಟಿವಿಟಿ, ಬೇರೆ ಇನ್ನೇನು ಇಲ್ಲ. ಯಾಕೆ ನಾವು ಮಾತಿನ ಮೂಲಕ ಮಂತ್ರದ ಮೂಲಕ ಹೇಳಿದ್ರೆ ಅವ್ರಿಗೋಗಿ ತಲುಪುತ್ತೆ? ಸೇಮ್, ನಾವು ಸೇಮ್, ಅವರು ಸೇಮ್, ಎನರ್ಜಿ. ಅದಕ್ಕೋಸ್ಕರ ಎನರ್ಜಿ ಎನರ್ಜಿ ಮ್ಯಾಚಿಂಗ್ ಆಗೋದಕ್ಕೆ ಸ್ವಲ್ಪ ಕಂಪನಗಳು ಉಂಟಾಗುತ್ತೆ ನಾವು ಮಾತುಗಳನ್ನ ಮಂತ್ರಗಳನ್ನ ಹೇಳೋದ್ರಿಂದ. ಅವ್ರಿಗೆ ಅವರಿಗೆ ಅವರಿಗೆ ನಮ್ಗೆ ಮ್ಯಾಚ್ ಆಗ್ತಕ್ಕಂಥದ್ದು ಇರುತ್ತೆ. ಆ ಟೈಮಲ್ಲಿ ಹೇಳ್ತಕ್ಕಂಥದ್ದು ಮ್ಯಾಚ್ ಆಗುತ್ತೆ. ಹಾ, ಈ ಈ ಒಂದು ಕೋಡ್ಗೆ ಮ್ಯಾಚ್ ಆಗ್ತಾ ಇದೆ ಅಂತ. ಈಗ ಬಾಗಿಲುಗಳಿಗೆ ಲಾಕ್, ಸ್ಕ್ರೀನ್ ಟಚ್ ಮೂಲಕ ಲಾಕ್ಗಳಿದ್ರೆ ಅದಕ್ಕೆ ಕೋಡ್ ಇರುತ್ತಲ್ಲ, ಅದನ್ನು ಕನೆಕ್ಟ್ ಆದ್ರೆ ತೆಗೆಯುತ್ತೆ. ಹೇಗೆ ಹಾಗೆ ಭಗವಂತನ. ಹಾಗೆ ಮನೆಯಲ್ಲಿ ಯಾವುದೇ ನೀವು ಮಂತ್ರ ಇದನ್ನ ಸಾತ್ವಿಕ ಮಂತ್ರಗಳನ್ನ ಹಾಕಿ ಅವಶ್ಯವಾಗಿ ಒಳ್ಳೆ ಆಚರಣೆಯನ್ನ ಮಾಡಿ. ಇದರಿಂದ ಶುಭವು ಬಲು ಶುಭವು. ಆ ಇದಕ್ಕೆ ವಿರುದ್ಧವಾದಂಥದ್ದನ್ನ ಕಾರ್ಯ ಮಾಡ್ಲಿಕ್ಕೆ ಹೋಗ್ಬೇಡಿ. ಆ ಥರ ಕಾರ್ಯಾವಳಿಗಳಿದ್ದಂತಹ ಪಕ್ಷದಲ್ಲಿ ಭಗವಂತನಿಗೆ ಅಪಮಾನ ಮತ್ತು ಭಗವಂತ ಅಲಿಖಿತ ನಿಯಮಗಳನ್ನ ಕಾನೂನೇನ್ ಮಾಡಿದ್ದಾರೆ ಅದಕ್ಕೆ ವಿರುದ್ಧವಾಗಿ ನಾವು ನಡ್ಕೊಂಡಂತ ಆಗತ್ತೆ. ಯಾವುದೇ ಕಾರಣಕ್ಕೂ ಕೂಡ ಜೀವಿತ ಇರ್ತಕ್ಕಂಥ ದೇಹದ ತಂದೆ ತಾಯಿಗಳ ವಿರುದ್ಧ, ಗುರುಗಳ ವಿರುದ್ಧ, ದೈವದ ವಿರುದ್ಧ ಯಾರ ವಿರುದ್ಧ ನಡ್ಕೋತಾರೆ ಅವರು ಇಲ್ಲಿವರೆಗೂ ಉದ್ಧಾರನೂ ಆಗಿಲ್ಲ, ಮುಂದಕ್ಕೂ ಆಗೋದಿಲ್ಲ, ಮುಂದಕ್ಕೆ ಉಳಿಯೋದೇ ಇಲ್ಲ ಮುಂದಕ್ಕೆ. ಹಾಗಾಗಿ ನಮ್ಮ ತತ್ವ ಸ್ಥಿತಿ ಏನಿದೆ ಅದು ಭಗವಂತನ ಆತ್ಮತತ್ವದಿಂದ ಉತ್ಪನ್ನವಾಗಿರ್ತಕ್ಕಂಥದ್ದು. ಅವರ ಗುಣ ಸೌಂದರ್ಯ ನಮ್ಮಲ್ಲಿ ಇದ್ದಂಥ ಪಕ್ಷದಲ್ಲಿ ನಾವು ಶಾಶ್ವತ, ಅವರ ಗುಣ ಸೌಂದರ್ಯ ಇಲ್ಲ ಅಂದಂಥ ಪಕ್ಷದಲ್ಲಿ ನಮಗೆ ಹಾನಿ. ಇಷ್ಟನ್ನು ತಿಳ್ಕೋಬೇಕು. ಮನೆಯಲ್ಲಿ ಅವಶ್ಯವಾಗಿ ಭಕ್ತಿಗೀತೆಗಳನ್ನ ಹಾಕಿ ಆದಷ್ಟು ಮ್ಯಾಕ್ಸಿಮಮ್ ಸಾತ್ವಿಕ ಆಚರಣೆಯನ್ನು ಅನುಸರಿಸಿ, ಬೆಳಗ್ಗೆ ಸಾಯಂಕಾಲ ಭಕ್ತಿಗೀತೆಯನ್ನು ಹಾಕಿ, ನಿಮ್ಮ ಇಷ್ಟ ದೈವದ ಹಾಡುಗಳನ್ನು ಹಾಕಿ, ನಾನು ಹೇಳಿದಂಥ ವಿಷಯಗಳನ್ನು ಅವಶ್ಯವಾಗಿ ಗಮನಿಸಿ. ಇದರ ಅರ್ಥ ಅಷ್ಟೇ, ಬೇರೆ ಏನಿಲ್ಲ. ಕೆಟ್ಟದಿದ್ದಂಥ ಪಕ್ಷದಲ್ಲೂ ಅವರೇನು ಮನುಷ್ಯ ಸೃಷ್ಟಿ ಮಾಡ್ಕೊಂಡಿದ್ದಾರಾ ಅಂತ ನಿಮ್ಮ ಪ್ರಶ್ನೆ ಬರ್ಬೋದು. ಆ ಖಂಡಿತ. ಈಗ ಬೆಂಕಿಯನ್ನು ನಾವು ಕತ್ತಿಸ್ತಾ ಇರ್ತೀವಿ ಅಡುಗೆ ಮಾಡೋದಕ್ಕೆ ಅಂತಂದ್ರೆ ಕೆಂಡ ಕೂಡ ಬರುತ್ತೆ.
ಹಾ ಅದರಲ್ಲಿ ಕೆಂಪು ಇದು ಕೂಡ, ಅಗ್ನಿ ಕೂಡ ಬರುತ್ತೆ, ಹಾಗೆ ಅದರಿಂದ ಹೊಗೆ ಕೂಡ ಬರುತ್ತೆ. ಪ್ರಕೃತಿಯಲ್ಲಿ ಆ ರೀತಿಯಾಗಿ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆ ಥರ ರಚನೆ ಮಾಡಿದ್ದಾರೆ. ಕಲಿಯುಗ ಏನು ಹೀಗೆ ಇರೋದಿಲ್ಲ ಅಲ್ವಾ, ಅದಕ್ಕೊಂದು ಅವಧಿ ಇದೆ. ಆ ನಾಲ್ಕು ಲಕ್ಷ ಚಿಲ್ಲರೆ ಅದು ಮುಕ್ತಾಯ ಆದ್ಮೇಲೆ ಮತ್ತೆ ಸತ್ಯುಗ ಪ್ರಾರಂಭ ಆಗುತ್ತೆ. ಏನೋ ಒಂದು ಕಾರಣಕ್ಕೆ ಬ್ಯಾಲೆನ್ಸ್ಗೆ ಆ ರೀತಿಯಾಗಿ ಇಟ್ಟಿದ್ದಾರೆ ಅಲ್ವಾ. ಅದೆಲ್ಲ ತೊಡೆದು ಹೋದ್ರೆ ಈ ಕಲಿಯುಗ ಎಂಬತಕ್ಕಂಥದ್ದು ಮುಕ್ತಾಯ ಆಗುತ್ತೆ, ಸತ್ಯಯುಗ ಪ್ರಾರಂಭ ಆಗುತ್ತೆ. ಹಾಗಿದ್ದಾಗ ಮನೆಯಲ್ಲಿ ಅವಶ್ಯವಾಗಿ ಭಕ್ತಿ ಗೀತೆಗಳನ್ನ ಹಾಕಿ, ಕತೆಗಳನ್ನು ಕೂಡ ನೀವು ಹಾಕ್ಬೋದು. ನಾನು ಹೇಳ್ದಂಥದ್ದನ್ನ ಗಮನಿಸಿ. ಮತ್ತೆ ವಾತಾವರಣ ಶುದ್ಧ ಇರಲಿ, ಅದನ್ನ ಹಾಕಿದಾಗ ಆ ಸಾಂಗನ್ನ ಹಾಕೊಳ್ಳೋದು, ಬೇರೆ ಏನೇನೋ ಮನೆಗಳಲ್ಲಿ ಕಾರ್ಯಗಳನ್ನ ಮಾಡೋದು, ಈ ಥರದ ಎಲ್ಲ ಮಾಡಬೇಡಿ. ಸಾತ್ವಿಕ ಆಚರಣೆ ಇಟ್ಕೊಳ್ಳಿ, ಶುದ್ಧ ಆಚರಣೆ ಇಟ್ಕೊಳ್ಳಿ. ದೈವದ ಗಮನ ಇರುತ್ತೆ, ದೈವದ ಎನರ್ಜಿ ಇರುತ್ತೆ. ಆಸುಪಾಸಿನಲ್ಲಿ ಇರ್ತಕ್ಕಂತಹ ದೈವಿಕ ಶಕ್ತಿಗಳು ಆಕರ್ಷಿತರಾಗ್ತಾ ಇರ್ತಾರೆ. ನಿಮ್ಮ ಮನೇಲಿ ಪೂಜೆ ಚೆನ್ನಾಗಿದ್ರೆ ನಿಮ್ಮ ಫೋಟೋದಲ್ಲಿ ಬಂದು ನೆಲೆಸ್ತಾ ಇರ್ತಕ್ಕಂಥದ್ದಾಗುತ್ತೆ, ಕಳಸದಲ್ಲಿ ನೆಲೆಸೋದಾಗುತ್ತೆ, ಮೂರ್ತಿನಲ್ಲಿ ನೆಲೆಸೋದಾಗುತ್ತೆ. ಅಥವಾ ನೀವು ಯಾವುದೇ ಒಂದು ವಸ್ತುಗಳನ್ನ ಇಟ್ಕೊಂಡಿದ್ರೆ, ಯಾವ್ದಾದ್ರು ಏನಾದ್ರು ಇಟ್ಕೊಂಡಿರ್ತೀರ ಬೇರೆ ಪೂಜೆಗೆ ಸಂಬಂಧಪಟ್ಟಂತೆ, ಅಲ್ಲಿ ಬಂದು ನೆಲೆಸ್ತಕ್ಕಂಥದ್ದು, ಈ ಥರದ್ದೆಲ್ಲ ಆಗುತ್ತೆ. ಊರ್ಜೆಗಳ ಸಂಚಾರ ಆಗೋದು, ನಿಮ್ಮ ಮನೆಯಲ್ಲಿ ಪ್ರವೇಶ ಆಗೋದು, ಇಂಥದ್ದೆಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಮನಸ್ಸು, ಬುದ್ಧಿ, ಆಚರಣೆ ಕೂಡ ಶುದ್ಧವಾಗಿರ್ಬೇಕು. ಒಟ್ಟಾರೆಯಾಗಿ ನೀವು ಬದುಕಿದ್ದಾಗಲೇ ದೈವಿಕ ಸ್ಥಿತಿಗೆ ಹೋಗ್ತಕ್ಕಂಥ ವಿಷಯಗಳಿದು. ಸಕಾರಾತ್ಮಕತೆ ಎಂಬತಕ್ಕಂಥದ್ದು ನಿಮ್ಮಲ್ಲಿ ನಿರ್ಮಾಣ ಆದ್ರೆ ಅವಶ್ಯವಾಗಿ ಅನುಕೂಲಕರವಾದಂಥ ಸ್ಥಿತಿ ಇರುತ್ತೆ. ಆ ಭಕ್ತಿಗೀತೆಗಳನ್ನ ಅವಶ್ಯವಾಗಿ ಹಾಕೊಳ್ಳಿ, ಅದರಿಂದ ಎನರ್ಜಿ ಇದೆ. ಯಾರಿಗೆ ಹಣಕಾಸಿನ ಸಮಸ್ಯೆ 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 ಅಂತೀರಾ, ಮನೆಯಲ್ಲಿ ಶುದ್ಧಾಚರಣೆ ಮಾಡಿ, ಯಾವ್ದಾದ್ರು ದೋಷ ಇರಲಿ ಏನಾರು ಇರಲಿ, ಆ ಅದು ಎಲ್ಲ ಆಗದಾಗೋಗ್ಬಿಟ್ಟಿದೆ, ನಡೆಯ ನಡೀತಾ ಇರುತ್ತೆ, ಅದನ್ನು ತೊಳೆದಾಕ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಅದಕ್ಕೋಸ್ಕರ ಮನೆಯಲ್ಲಿ ಲಕ್ಷ್ಮೀ ತಾಯಿಗೆ ಸಂಬಂಧಪಟ್ಟಂತೆ ಭಕ್ತಿಗೀತೆಯನ್ನು ಹಾಕಿ ಶುದ್ಧಾಚರಣೆ, ನಾನು ಮೊದಲಂತ ಹೇಳ್ದಂತ ಎಷ್ಟು ವಿಷಯಗಳು ಇದ್ದು ಅದನ್ನ ಮ್ಯಾಕ್ಸಿಮಮ್ ನೀವು ಪಾಲನೆ ಮಾಡಲೇಬೇಕು. ಅಶುದ್ಧ ಇದ್ದಂಥ ಪಕ್ಷದಲ್ಲಿ ನೆಲೆಸೋದಿಲ್ಲ. ಹಾಗಾಗಿ ದರಿದ್ರತೆ ಎಂಬತಕ್ಕಂಥದ್ದು ಹೋಗುತ್ತೆ. ಆ ಈಗ ಧೂಮಾವತಿ ತಾಯಿಯನ್ನ ಯಾರು ಕೇಳಿದ್ರು ಅದು ಮೋಕ್ಷಕಾರಿಣಿ, ಅದು ಅಲಕ್ಷ್ಮಿ. ಧೂಮಾವತಿ ತಾಯಿಯ ಸ್ಥಿತಿ ಏನು ಇನ್ನೊಂದು ಅಲಕ್ಷ್ಮಿ. ಅಲಕ್ಷ್ಮಿ ಏನ್ ಕೊಡುತ್ತೆ? ಮೋಕ್ಷವನ್ನು ಕೊಡುತ್ತೆ. ಭೂಮಂಡಲದಲ್ಲಿ ಬೇಕಾದ ಭೌತಿಕ ಸಂಪತ್ತನ್ನು ಕೊಡೋದಿಲ್ಲ. ಹಾಗಾಗಿ ನಾನು ಮೊದಲು ಹೇಳ್ದಂತೆ ಯಾವ ವಿಷಯಗಳನ್ನು ತೊರಿಬೇಕು ಅಂದ್ರೆ ಯಾರು ತೊರೆಯೋದಿಲ್ಲ ಅಂತ ಸಂದರ್ಭದಲ್ಲಿ ಅಲಕ್ಷ್ಮಿ ಸ್ಥಿತಿ ಇರುತ್ತೆ, ಮೋಕ್ಷವನ್ನು ಕೊಡುತ್ತೆ. ಹಾಗೆಲ್ಲ ಮಾಡಿದ್ರೆ ಆಹಾ ದಂಡನೆ, ಮೋಕ್ಷ ಸಿಗೋದಿಲ್ಲ. ಆದ್ರೆ ಮೋಕ್ಷ ಸಿಗೋದಕ್ಕೇನು ಎಲ್ಲ ತ್ಯಜಿಸ್ತಕ್ಕಂಥ ಕಾರ್ಯವನ್ನು ಏನ್ ಮಾಡ್ತಾರೆ, ಎಲ್ಲ ಹೆಂಡತಿ, ಮಕ್ಕಳು, ಆಸ್ತಿ, ಹಣ, ಸ್ಥಾನಮಾನ, ಹಿರಿಮೆ ಗರಿಮೆ ಎಲ್ಲವನ್ನು ಕೂಡ ಬಿಟ್ಟು ಆ ನಾರು ಬಟ್ಟೆಯನ್ನು ಉಟ್ಟು ಏನಿಲ್ಲ, ಊಟ ತಿಂಡಿಗೂ ಕೂಡ ಇನ್ನೊಬ್ರು ಬೇಕಾದ್ರೆ ಭಿಕ್ಷ ಭಿಕ್ಷಾಟನೆಯನ್ನು ಮಾಡ್ಕೊಂಡು ಹೋಗೋಣ ಅಂತ ಯಾರು ಹಿಮಾಲಯಕ್ಕೆ ಹೋಗ್ತಾರೆ, ಅವ್ರ ಹತ್ರ ಅಲಕ್ಷ್ಮಿ ಇರುತ್ತೆ. ಮೋಕ್ಷದಾಯಿನಿ ಮೋಕ್ಷವನ್ನು ಕೊಡುತ್ತೆ, ಶಾಶ್ವತ ಸ್ಥಿತಿಯನ್ನು ಕೊಡ್ತಕ್ಕಂಥದ್ದು, ಅಪಮಾನ ಮಾಡಬೇಡಿ. ಹ್ಮ್ ಇಲ್ಲಿ ಏನಿದೆ, ಭೂಮಂಡಲದಲ್ಲಿ ಬದುಕಲಿಕ್ಕೆ ಭೌತಿಕ ದೇಹಕ್ಕೆ ಬೇಕಾದಂತಹ, ಜೀವನಕ್ಕೆ ಬೇಕಾದಂತಹ ಸೌಕರ್ಯಗಳು ಬೇಕು. ಇದು ಲಕ್ಷ್ಮೀ ತಾಯಿಯ ಸ್ವರೂಪದಲ್ಲಿ. ಒಟ್ಟಾರೆಯಾಗಿ ಆದಿಪರಾಶಕ್ತಿ ಎಲ್ಲ ನಿರ್ಮಾಣ, ಎಲ್ಲ ಎಲ್ಲ ರೂಪಗಳು. ಹಾಗಾಗಿ ಇದನ್ನ ಬೈಫರ್ಕೇಶನ್ ಮಾಡ್ಲಿಕ್ಕೆ ಬರೋದಿಲ್ಲ. ಆದ್ರೆ ಸಂದರ್ಭಕ್ಕೆ ತಕ್ಕನಾಗಿ ಒಂದೊಂದೇನು ನಿಯೋಜನೆ ಮಾಡಿದೆ.
ಹ್ಮ್ ಈ ರೀತಿಯಾಗಿ ಗಮನಿಸಿ ಮನೆಯಲ್ಲಿ ಭಕ್ತಿಗಳನ್ನ, ಭಕ್ತಿ ಗೀತೆಗಳನ್ನ ಅವಶ್ಯವಾಗಿ ಹಾಕ್ಬೋದು, ಸ್ತೋತ್ರಗಳನ್ನ ಅವಶ್ಯವಾಗಿ ಹಾಕ್ಬೋದು. ಆದ್ರೆ ಯಾವುದನ್ನ ಹಾಕ್ಬೇಕು, ಯಾವುದು ನಿಮ್ಮ ಮನೆ ವಾತಾವರಣ ಆಗಿದೆ, ಜನ ಹೇಗಿದೆ, ಕಾರ್ಯ ಹೇಗಿದೆ, ಇದನ್ನ ಅವಶ್ಯವಾಗಿ ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದ ಧೂಪದ ಪೌಡಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹವನ್ನು, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಅವರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ಅವರ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ವರ್ಷಾನುಗಟ್ಟಲೆ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಎಷ್ಟೆಷ್ಟೋ ವರ್ಷಗಳು ಹೋಗಿ ಬಾಧೆಗೆ ಒಳಗಾಗಿರ್ತೀವಿ. ಆತ್ಮದ ಸಮಸ್ಯೆ ಆದರೆ ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ. ಇದನ್ನ ಬಳಸಿ ಹಂತ ಹಂತವಾಗಿ ಗುಣ ಆಗ್ತಾ ಬರುತ್ತೆ. ದೋಷಗಳಿದ್ರು ಕೂಡ ಗೊತ್ತಾಗ್ತಾ ಹೋಗುತ್ತೆ. ಈಗೆಲ್ಲ ಈಗ ಮಾಡ್ಕೊಂಡು ನೋಡು, ಈ ದೋಷ ಇದೆ, ಇದು ಕ್ಲೀನಾಗಿ ಆಗ್ಬೇಕಂತೇಳಿ ಈ ಥರ ಮಾಹಿತಿ ಕೂಡ ಲಭ್ಯ ಆಗುತ್ತೆ. ಅದರ ಅನುಸಾರ ನೀವು ಪರಿಹಾರ ಮಾಡ್ಕೋಬೋದು. ಮುಳ್ಕೋಲಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳು ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಅನ್ಯತೆ ಕರೆಗಳನ್ನ ದಯವಿಟ್ಟು ಮಾಡಬೇಡಿ. ಏನಾದ್ರು ಸ್ವಲ್ಪ ಸಮಯ ಉಳಿದ್ರೆ ಒಂದು ವಿಶ್ರಾಂತಿ ಅಥವಾ ಏನೋ ಬೇರೆ ಕಾರ್ಯಗಳನ್ನ ಮಾಡ್ತಾ ಇದ್ರೆ ಅದಕ್ಕೂ ಬಿಡೋದಿಲ್ಲ, ಏನೇನೋ ಕರೆ ಮಾಡಿ ಮಾತಾಡ್ತಾರೆ. ಹಾಗೆ ಮಾತಾಡಬೇಡಿ ದಯವಿಟ್ಟು. ನಿಮ್ಮ ಸಮಸ್ಯೆಗಳಿದ್ದ ಒಂದು ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಸಮಸ್ಯೆಗಳನ್ನ ಮಾತಾಡಿ, ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.